Vijayapura ಜಿಲ್ಲೆಯ ಕೋಲಾರ ತಾಲೂಕಿನ ಸುಕ್ಷೇತ್ರ ತಳೆವಾಡ್ ಗ್ರಾಮದಲ್ಲಿ ಸಂಭ್ರಮದ ಶ್ರೀ ಹನುಮಾನ್ ದೇವರ ಹಾಲೋಕಳಿ ಅಪಾರ ಜನಸ್ತೋಮ ಭಾಗಿ. ಹೌದು, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ತಳೆವಾಡ ಗ್ರಾಮದಲ್ಲಿ ಶ್ರೀ ಹನುಮಾನ್ ದೇವರ ಹಾಲೋಕಳಿ ಸಡಗರ ಸಂಭ್ರಮದಿಂದ ಜರುಗಿತು. ಮುಂಜಾನೆ ನಿಗದಿತ ಅವಧಿಯಲ್ಲಿ ಶ್ರೀ ಹನುಮಾನ ದೇವರಿಗೆ ರುದ್ರಾಭಿಷೇಕ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು. ಸಾಯಂಕಾಲ ದೇವಸ್ಥಾನದ ಮುಂಭಾಗದಲ್ಲಿ ನಿರ್ಮಿಸಿದ್ದ ಹಾಲೋಕಳಿ ಕೊಂಡಕ್ಕೆ ನಾನಾ ವಾದ್ಯ ವೈಭವಗಳು, ಸುಮಂಗಲಿಯರ ಆರತಿಯೊಂದಿಗೆ ವಿಶೇಷ ಪೂಜೆ ನೆರವೇರಿಸಿ ಯುವಕರ ಹಾಲೋಕಳಿ ಪ್ರಾರಂಭಗೊಂಡಿತು. ಹಾಲೋಕಳಿ ಕಂಬದ ಮೇಲೆ ಹಾಲು ತುಪ್ಪ ಸುರಿಯುತ್ತಿದ್ದರೆ ಕಂಬದ ಮೇಲೆ ಹತ್ತುವ ಯುವಕರ ಪಡೆ ಜಾರಿ ಜಾರಿ ಬೀಳುವ ದೃಶ್ಯ ಕೂಡಿದ ಸಾವಿರಾರು ಜನರಿಗೆ ಪಕ್ಕಕ್ಕೆ ಮನರಂಜನೆ ನೀಡಿತು. ಈ ಸಂದರ್ಭದಲ್ಲಿ ಕೋಲಾರ ತಾಲೂಕಾ ಜೆಡಿಎಸ್ ಅಧ್ಯಕ್ಷ ಬಾಬು ರಾಯಪ್ಪ ಬೆಲ್ಲದ್ ಮಾತನಾಡಿ, ಜಾತ್ರೆ ಉತ್ಸವಗಳಿಂದ ಸಮಾಜದಲ್ಲಿ ಶಾಂತಿ, ಸೌಹಾರ್ದತೆ, ಭಕ್ತಿಯು ಜೊತೆ ಜೊತೆಗೆ ಸೋದರತೆಯ ಭಾವನೆ ಕೂಡ ಬೆಳೆಯುತ್ತದೆ ಎಂದರು. ಇಲ್ಲಿ ಜರುಗುವ ಜಾತ್ರೆಗಳಿಗೆ ಯಾವುದೇ ಜಾತಿ, ಮತ, ಪಂಥಗಳ ಭೇದವಿಲ್ಲ. ಗ್ರಾಮಸ್ಥರು ಒಂದಾಗಿ ಕಾರ್ಯಕ್ರಮ ನಡೆಸುತ್ತೇವೆ. ನಾನಾ ಭಾಗಗಳಿಂದ ಅಪಾರ ಸಂಖ್ಯೆಯ ಭಕ್ತರು ಬಂದು ದೇವರ ದರ್ಶನ ಪಡೆದುಕೊಂಡು ಪುನೀತರಾಗುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಸಿದ್ದು ಬೊಮ್ಮರೆಡ್ಡಿ, ಮಲ್ಲು ಕುಂಭಾರ್, ರಮೇಶ್ ಕರಿಗಾರ್, ಗುಳಪ್ಪ ಕೋಟಕೊಂಡ, ದುಂಡಪ್ಪ ಬೆಲ್ಲದ್, ಸಿದ್ದನಗೌಡ ಬಿರಾದಾರ್, ಬಸನಗೌಡ ಬಿರಾದಾರ್, ಶ್ರೀಶೈಲ್ ನಾಗೋಡ್ ಸೇರಿದಂತೆ ಹಲವು ಗಣ್ಯರು ಅಪಾರ ಜನಸ್ತೋಮ ಉತ್ಸವದಲ್ಲಿ ಪಾಲ್ಗೊಂಡಿದ್ದರು. ಹನುಮಂತ್ ಬುರ್ಲಿ, ಸತ್ಯಂ ನ್ಯೂಸ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.